ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ, ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಆಯಸ್ತಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವನು ವಾಲ್ಮೀಕಿ ಮುನಿರಾಯ ಬಲ್ಲ. ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಆಯಸ್ತಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯನ್ನು ಕೊಡುವ ಆದಾಯವನು ವಾಲ್ಮೀಕಿ ಮುನಿರಾಯತ ಬಲ್ಲ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ಮತ್ತೆ ಮಾಯಂದನಲು ಹೊರಬಿದ್ದ ಪಾಪಗಳು, ಮತ್ತೆ ಮಾಯಂದನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ, ಮತ್ತೆ ಮಾಯಂದನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ ಚಿತ್ತಕಾಯಗಳ ಪವಿತ್ರ ಮಾಡುವ ಪರಿಯ, ಚಿತ್ತಕಾಯಗಳ ಪವಿತ್ರ ಮಾಡುವ ಪರಿಯ ಭಕ್ತವರ ಹನುಮಂತ ತಾನೊಬ್ಬ ಬಲ್ಲನಯ್ಯ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ದರೆಯೊಳಿ ನಾಮಕ್ಕೆ ಸಿರಿಮಿಗಿಲು ಇಲ್ಲೆಂದು, ದರೆಯೊಳಿ ನಾಮಕ್ಕೆ ಸಿರಿಮಿಗಿಲು ಇಲ್ಲೆಂದು ಪರಮವೇದಗಳು ಪೊಗಳುತಿಹವೋ. ದರೆಯೊಳಿ ನಾಮಕ್ಕೆ ಸಿರಿಮಿಗಿಲು ಇಲ್ಲೆಂದು ಪರಮವೇದಗಳೆಲ್ಲ ಪೊಗಳುತಿಹವೋ. ಸಿರಿಯರಸ ಪುರಂದರ ವಿಠಲನ ನಾಮವನು, ಸಿರಿಯರಸ ಪುರಂದರ ವಿಠಲನ ನಾಮವನು ಶ್ರೀಕಾಶಿಯೊಳ ಇಪ್ಪ ಶಿವನು ತಾಬಲ್ಲ. ಶಿರಿಯರಸ ಪುರಂದರ ವಿಠಲನ ನಾಮವನು ಶ್ರೀಕಾಶಿಯೊಳಗಿಪ್ಪ ಶಿವನು ತಾಬಲ್ಲ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ. ನೋಡಿ, ಶ್ರೀಕಾಶಿಯಲ್ಲಿಪ್ಪ, ಶ್ರೀಕಾಶಿಯೊಳಗಿಪ್ಪ ಶಿವನು ತಾಬಲ್ಲ. ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಭಾಗ ಅಲ್ಲ ಅಂತಾರೆ. ಶೈವನೂ ಅವನೇ, ಶಿವನೂ ಅವನೇ, ವೈಷ್ಣವರ ಕೃಷ್ಣನೂ ಅವನೇ, ರಾಮನೂ ಅವನೇ. ಲಿಂಗಾಯತರ ವೀರಶೈವರ ಶಿವನೂ ಅವನೇ. ಆ ಕಾಲದಲ್ಲೇ ಹೇಳಿದ್ದಾರೆ. ಹಾಂ, ಸಿರಿಯರಸ ಪುರಂದರ ವಿಠಲನ ನಾಮವನು ಸಿರಿಕಾಶಿಯೊಳಗಿಪ್ಪ ಶಿವನ ತಾವಲ್ಲ ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನು ಬಲ್ಲರಯ್ಯ, ಪಂಡಿತ ಪ್ರಭುತಿಗಳು ತಾವೇನು ಬಲ್ಲರಯ್ಯ. ಎಲ್ಲರಿಗೂ ಶುಭಾಕಾಂಕ್ಷೆಗಳು.